ನಿಜವಾದ ಗೆಲುವು ಅಂದ್ರೆ ಇದಲ್ವಾ? ನಿಜಕ್ಕೂ ಕೂಡ ಸೂಪರ್ ಅಂತಲೇ ಹೇಳ್ಬೋದು. ಜನರ ಒಂದು ಪ್ರೀತಿ ವಿಶ್ವಾಸ ಗಳಿಸಿರುವಂತ ನಮ್ಮ ಹನುಮಂತು ಟಿಕೆಟ್ ಟು the finale ಪಡೆದುಕೊಳ್ತಾರೆ. ನಂತರದಲ್ಲಿ ಲಾಸ್ಟ್ ತನಕ ಉಳಿದುಕೊಂಡು ಕೊನೆಯ ದಿವಸ Trivikram ಮತ್ತೆ ಹನುಮಂತು, ಸೊ ಇಬ್ಬರಲ್ಲಿ ಯಾರಾಗ್ತಾರೆ ಅಂತ ತುಂಬಾನೇ ಕುತೂಹಲದಿಂದ ನೋಡ್ತಾ ಇದ್ರೆ ಆ ಒಂದು 5 ಕೋಟಿ 23 ಲಕ್ಷ ವೋಟ್ಸ್ಗಳು ಬಂದಿದ್ದು ನಮ್ಮ ಹನುಮಂತುಗೆನೆ. ಇದಕ್ಕಿಂತ ಖುಷಿ ಇನ್ನೇನಿದೆ ಕನ್ನಡಿಗರಿಗೆ, ಅವರ ಅಭಿಮಾನಿಗಳಿಗೆ? ದೋಸ್ತ ಅಂತಾನೆ ಫೇಮಸ್ ಆಗಿರುವಂತಹ ನಮ್ಮ ಹನುಮಂತು ವಿನ್ನರ್ ಆಗಿದ್ದಾರೆ. ದುಡ್ಡು ಜೊತೆಗೆ ಒಂದು ದೊಡ್ಡ ಹೆಸರನ್ನು ಕೂಡ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಹನುಮಂತನಿಗೆ ತುಂಬಾ ಚೆನ್ನಾಗಿ ತುಂಬಾನೇ ಗೌರವದಿಂದನೇ ಟ್ರೋಫಿಯನ್ನ ಕೊಡ್ತಾರೆ. Sudeep ಸರ್ಗೂ ಕೂಡ ಬಹಳಷ್ಟು ಖುಷಿ ಆಯಿತು. ಇಷ್ಟೊಂದು ವೋಟ್ಸ್ ಅನ್ನ ಪಡೆದುಕೊಂಡಿದ್ದಾರೆ ಅಂದ್ರೆ ಸಾಮಾನ್ಯ ಅಲ್ಲವೇ ಅಲ್ಲ ನೀವು. ನಿಜಕ್ಕೂ ಕೂಡ ನಿಮ್ಮ ಒಂದು ಯಶಸ್ಸು ಇನ್ನಷ್ಟು ಜಾಸ್ತಿ ಆರಲಿ ಅಂತ ಟ್ರೋಫಿಯನ್ನ ಕೊಡ್ತಾರೆ. ಒಂದು ಗರುಡಮ್ಮ ಅಂತ ಏನು ಬೇಡ್ಕೊಂಡಿದ್ರು ಹನುಮಂತ ನಿಜಕ್ಕೂ ಕೂಡ ಸಾಧಿಸಿದ್ದಾರೆ. Sudeep ಸರ್ಗೂ ಕೂಡ ಬಹಳಷ್ಟು ಖುಷಿ ಆಯಿತು. ಖುಷಿಯಿಂದ ಟ್ರೋಫಿಯನ್ನ ಹನುಮಂತನಿಗೆ ನೀಡಿದ್ದಾರೆ, ಮತ್ತೆ ದುಡ್ಡನ್ನು ಕೂಡ ಕೊಟ್ಟಿದ್ದಾರೆ. ಬಹಳಷ್ಟು ಖುಷಿಯಾಗಿದೆ. ನಿಮಗೂ ಕೂಡ ಖುಷಿ ಆಯ್ತಾ? ತುಂಬಾ ಚೆನ್ನಾಗಿತ್ತು ಕಾರ್ಯಕ್ರಮ ಅಂತ ಹೇಳ್ಬೋದು. ರಜತ್ ಅವರು ಮೂರನೇ ಸ್ಥಾನ, ನಮ್ಮ Trivikram ಅವರು ಎರಡನೇ ಸ್ಥಾನ. ಅವರು ಕೂಡ ಸೂಪರ್ ಆಗಿ ಆಡಿದ್ದಾರೆ, ವೆಲ್ ಡಿಸರ್ವಿಂಗ್. ಹನುಮಂತು ಅಂತೂ ನೆಕ್ಸ್ಟ್ ಲೆವೆಲ್. ಫ್ಯಾಮಿಲಿ, ಕುಟುಂಬದವರು ಎಲ್ಲರೂ ಕೂಡ ಖುಷಿ ಆಗ್ತಾರೆ. ಹನುಮಂತ ಇದ್ದವರು Sudeep ಸರ್ ಕಾಲಿಗೆ ಬೀಳ್ತಾರೆ, ಆಶೀರ್ವಾದ ಪಡೆದುಕೊಳ್ತಾರೆ. ನಿಜಕ್ಕೂ ಸೂಪರ್ ಪಾರ್ಟಿ ಮಾಡ್ತಿದ್ದಾರೆ ಈಗ ನೆಕ್ಸ್ಟ್ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಖುಷಿ ಆಯ್ತು. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ನಾಳೆಯಿಂದ ದೊಡ್ಡ ಫೇಮ್ ಹನುಮಂತನಿಗೆ ಸಿಗ್ತಾ ಇದೆ. ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು, ಖುಷಿ ಪಡ್ಬೋದು. ಮತ್ತೊಮ್ಮೆ ಸಿಗ್ತಾರೆ ಹನುಮಂತ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ.